ಕರಿ ವರ್ಷ ಮುಗೇರ ನೇಮೋತ್ಸವ ನಡತದು ಈ ಭಂಡಾರನು ಉಳೈದಿಂಡು. ಅಂಚ ಇನಿತಾದ ದಿನ ಮುಗೇರ್ಲ ನೇಮ. ಅಂಚ ಮುಗೇರ ನೇಮೋತ್ಸವ ಈ ಮುಗೇರ ದೈವದ ಬಾಲ್ ಭಂಡಾರ ಮತ್ತು ಪಿದೈದಿಂಡು. ಐನ್ ದೆಕ್ಕೆರಂದು ಪಿದೈಕೊಂಡ್ರುನಾಗ ಚಪ್ಪರಂಬುಡು ಕರಿ ವರ್ಷ ಮಾತಾ ಭಂಡಾರಗಳ ಪೂತ ಮಲೆ ಅಂಚೆ ಪೂದೀಪ ಅಂಚನೆ ಚಪ್ಪರಂಬುಗಳ ದೀರ್ತದೆ. ಅಂಚ ಚಪ್ಪರಂಬು ತೊಟ್ಟೆಡೆ ಕಟ್ಟದೆಂಕ್ಲ ಅಂಚನೆ ಬಂದಸ್ತ ದೀರ್ತ. ಈ ವರ್ಷ ಚಪ್ಪರಂಬು ದೆಪ್ಪುನಾಗ ಆ ಚಪ್ಪರಂಬುದ ಕರಿ ವರ್ಷ ದೀನಂಚಿನ ಮಲ್ಲಿಗೆ ಹೂ ಈ ವರ್ಷಲ ಅಂಚನೆ ಉಂಡು. ಶ್ರೀ ಮುಗೇರ ದೈವಗಳನ್ನ ಒಂಜಿ ಕಾರ್ಮಿಕ ಶಕ್ತಿ ಇಂತೀರಿಯುಳತಿ. ಕಾಸರಗೋಡು ಜಿಲ್ಲೆದ ಮಂಜೇಶ್ವರದ ಮಿಂಜ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂಚಿನ ಊರು ಪಟ್ಟತ್ತಮಗರು. ಪಟ್ಟತ್ತಮಗರು ನಡಪುನ ಊರುಡು ನಡಪುನಂಚಿನ ಘಟನೆ. ಈ ಊರುದ ಮುಗೇರರಸು ಆಳ್ವಿಕೆ ಮನ್ಸಿನಂಚಿನ ಈ ಊರು ಪಟ್ಟತ್ತಮಗರು. ಅಂಚ ಪಟ್ಟತ್ತಮಗರು ಮನಸಿನ ಆಯಿನಂಚಿನ ಘಟನೆ. ಕರಿ ವರ್ಷ ಮುಗೇರ ನೇಮೋತ್ಸವ ನಡತದು ಈ ಭಂಡಾರನು ಉಳೈದಿಂಡು. ಅಂಚ ಇನಿತಾದ ದಿನ ಮುಗೇರ್ಲ ನೇಮ. ಅಂಚ ಮುಗೇರ ನೇಮೋತ್ಸವ ಈ ಮುಗೇರ ದೈವದ ಬಾಲ್ ಭಂಡಾರ ಮತ್ತು ಪಿದೈದಿಂಡು. ಐನ್ ದೆಕ್ಕೆರಂದು ಪಿದೈಕೊಂಡ್ರುನಾಗ ಚಪ್ಪರಂಬುಡು ಕರಿ ವರ್ಷ ಮಾತಾ ಭಂಡಾರಗಳ ಪೂತ ಮಲೆ ಅಂಚೆ ಪೂದೀಪ ಅಂಚನೆ ಚಪ್ಪರಂಬುಗಳ ದೀರ್ತದೆ. ಅಂಚ ಚಪ್ಪರಂಬು ತೊಟ್ಟೆಡೆ ಕಟ್ಟದೆಂಕ್ಲ ಅಂಚನೆ ಬಂದಸ್ತ ದೀರ್ತ. ಈ ವರ್ಷ ಚಪ್ಪರಂಬು ದೆಪ್ಪುನಾಗ ಆ ಚಪ್ಪರಂಬುದ ಕರಿ ವರ್ಷ ದೀನಂಚಿನ ಮಲ್ಲಿಗೆ ಹೂ ಈ ವರ್ಷಲ ಅಂಚನೆ ಉಂಡು. ಶ್ರೀ ಮುಗೇರ ದೈವಗಳನ್ನ ಒಂಜಿ ಕಾರ್ಮಿಕ ಶಕ್ತಿ ಇಂತೀರಿಯುಳತಿ. ಕಾಸರಗೋಡು ಜಿಲ್ಲೆದ ಮಂಜೇಶ್ವರದ ಮಿಂಜ ಗ್ರಾಮ ಪಂಚಾಯತ್ಗೆ ಸಂಬಂಧಪಟ್ಟಂಚಿನ ಊರು ಪಟ್ಟತ್ತಮಗರು. ಪಟ್ಟತ್ತಮಗರು ನಡಪುನ ಊರುಡು ನಡಪುನಂಚಿನ ಘಟನೆ. ಈ ಊರುದ ಮುಗೇರರಸು ಆಳ್ವಿಕೆ ಮನ್ಸಿನಂಚಿನ ಈ ಊರು ಪಟ್ಟತ್ತಮಗರು. ಅಂಚ ಪಟ್ಟತ್ತಮಗರು ಮನಸಿನ ಆಯಿನಂಚಿನ ಘಟನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ.